ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಇದು ನವೋದಯ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ ಸಿಂಪ್ಲಿಫಿಕೇಶನ್ಸ್ ಲೆಕ್ಕಗಳನ್ನು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಈಗಾಗಲೇ ಆಲ್ಮೋಸ್ಟ್ ಎಲ್ಲ ಚಾಪ್ಟರ್ಗಳನ್ನು ಕಂಪ್ಲೀಟ್ ಮಾಡ್ಕೋತಾ ಬಂದಿದ್ದೀನಿ ಮತ್ತು ಅಫಿಷಿಯಲ್ ಕ್ವಶನ್ಸ್ಗಳನ್ನು ಕೂಡ ಡಿಸ್ಕಸ್ ಮಾಡ್ಕೋತಾ ಬರ್ತಿದ್ದೀನಿ. ಇವೆಲ್ಲ ಕ್ವಶನ್ ಪೇಪರ್ಗಳನ್ನು ನಾನು ಬಿಡಿಸ್ತಾ ಇದ್ದೀನಿ. ಇವತ್ತಿನ ಆ, ಇನ್ನು ಎಕ್ಸಾಮ್ ತನೂ ಓನ್ಲಿ ಕ್ವಶನ್ ಪೇಪರ್ಗಳನ್ನು ಬಿಡಿಸ್ತಾ ಇರ್ತೀನಿ. ಎಲ್ಲ ಕ್ವಶನ್ಸ್ಗಳನ್ನೇ ಯಾವ ಥರ ಸಿಂಪ್ಲಿಫಿಕೇಶನ್ಸ್ ಕ್ವಶನ್ಸ್, ಡಿಫ್ರೆಂಟ್ ಡಿಫ್ರೆಂಟ್ ಕ್ವಶನ್ಸ್ಗಳಿದಾವೆ, ಯಾವ್ಯಾವ ಎಕ್ಸಾಮ್ಸ್ನಲ್ಲಿ ಕೇಳ್ದಾನ ಅಂತೇಳಿ ನಾನು ಇಲ್ಲಿ ಹಾಕಿರ್ತಿರ್ತೀನಿ, ನೀವು ನೋಡ್ಕೋತಾ ಬರ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಪ್ಪ ಅಂದ್ರೆ ಮುಂದಿನ ಎಲ್ಲ ವಿಡಿಯೋಗಳೇನಾಗ್ತವಪ್ಪ ಅಂದ್ರೆ ನಿಮ್ಗೆ ಸಿಗ್ತಾವೆ, ಎಲ್ಲ ಚಾಪ್ಟರ್ಗಳು ನಿಮ್ಗೆ ಕವರ್ ಆಗ್ತವೆ. ಹಾಗಾದ್ರೆ ಸಿಂಪ್ಲಿಫಿಕೇಶನ್ಸ್ ಒಳಗಡೆ, ಆ, ಅಂದ್ರೆ ಕನ್ನಡ ಒಳಗಡೆ ಸರಳೀಕರಣ ಒಳಗಡೆ ಯಾವೆಲ್ಲ ಕ್ವಶನ್ಸ್ನ ಕೇಳ್ತಿರ್ತಾನೆ ನೋಡ್ರಿ. ಹದಿನೈದು ಇಂಟು ನಾಲ್ಕು ಮೈನಸ್ ಹತ್ತು ಡಿವೈಡೆಡ್ ಬೈ ಎಷ್ಟಿದೆಯಪ್ಪ ಅಂದ್ರೆ ಐದಿದೆ. ಅನ್ನ ಸುಲಭಗೊಳಿಸಿದಾಗ ದೊರೆಯುವ ಉತ್ತರ ಎಷ್ಟು ಅಂತೇಳಿ ಥರ ಕೊಟ್ಟಾಗ ನಮ್ಗೆ ಇವನ್ನ ನೇರವಾಗಿ ಆನ್ಸರ್ಸ್ನ ಹೇಳಕ್ ಸಾಧ್ಯ ಇಲ್ಲ. ಸರ್, ಸಿಂಪ್ಲಿಫಿಕೇಶನ್ಸ್ ಲೆಕ್ಕಗಳನ್ನು ಒಂದು ಅಥವಾ ಎರಡು ಕ್ವಶನ್ಸ್ಗಳು ಬಂದೇ ಬರ್ದಿರ್ತವೆ, ಅವಕ್ಕೂ ಸ್ಪೀಡಾಗಿ ಬಿಡಿಸ್ಕೊಂಡ್ಬಿಡ್ಬೇಕು. ಫಸ್ಟಿಗೆ ಸಿಂಪ್ಲಿಫಿಕೇಶನ್ಸ್ ಬಿಡ್ಬೇಕಪ್ಪ ಅಂದ್ರೆ ಡಿವೈಡೆಡ್ ಬೈನ ಬಿಡಿಸ್ಬೇಕು. ಹಾಗಾದ್ರೆ ಹದಿನೈದು ಇಂಟು ನಾಲ್ಕನ್ನ ಆ್ಯಸ್ it is ಬರೀರಿ, ಮೈನಸ್ ಇದನ್ನ ಇಲ್ಲಿ ಕ್ವಶನ್ಸ್ನ ಬರ್ಕೊಂಗಿಲ್ಲ, ಬಿಡಿಸ್ಬಿಡ್ತೀನಿ. ಐದು ಎರಡೇ ಎಷ್ಟಪ್ಪ ಅಂದ್ರೆ ಹತ್ತು ಅಂತ ಹೇಳ್ತಿರ್ತೀರಿ, ಹೌದಾ? ಹತ್ತು ಇದನ್ನ ಬರಿಬೇಕು. ಇನ್ನು ಡಿವೈಡೆಡ್ ಬೈ ಆದ ತಕ್ಷಣ ಇಂಟು ಗುಣಿಸ್ಬೇಕು. ಹಾಗಾದ್ರೆ ಡಿವೈಡೆಡ್ ಬೈ ಮುಗೀತು, ಈಗ ಇಂಟು ಹದಿನೈದು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಅರವತ್ತು ಮೈನಸ್ ಎರಡು, ಅರವತ್ತರಾಗ ಎರಡು ಕಳೀರಿ ಐವತ್ತ ಎಂಟು. ಹಾಗಾದ್ರೆ ರೈಟ್ ಆನ್ಸರ್ ಎಷ್ಟಪ್ಪ ಅಂದ್ರೆ ಆಪ್ಷನ್ಸ್ ಸಿ. ಇದು ಸಿಂಪಲ್ ಇದೆ ಕ್ವಶನ್ಸು, ಈ ಥರನೂ ಕ್ವಶನ್ಸ್ನ ಕೇಳಿದಾನೆ. ಅರವತ್ತೆಂಟು ಐವತ್ತೆಂಟು ರೈಟ್ ಆನ್ಸರ್. ಇನ್ನು ಇಲ್ಲಿಂದ ಇದಾವೆ ನೋಡ್ರಿ ಕ್ವಶನ್ಸ್ಗಳು ಯಾವ ಥರ ಇದಾವೆ. ಇದು ಎರಡು ಸಾವಿರದ ನಾಲ್ಕರಲ್ಲಿ ಒಂದು ಕ್ವಶನ್ಸ್ನ ಕೇಳಿದಾನೆ. ಕ್ವಶನ್ಸ್ ಏನಿದೆಯಪ್ಪ ಅಂತೇಳಿ ನೋಡ್ಕೋತ ಬರ್ರಿ. ಕ್ವಶನ್ಸ್ ಹತ್ತು ಪ್ಲಸ್ ನಾಲ್ಕು ಡಿವೈಡೆಡ್ ಬೈ ಎರಡು ಮೈನಸ್ ಮೂರು ಇಂಟು ಎರಡು ಪ್ಲಸ್ ನಾಲ್ಕು ಬೈ ಡಿವೈಡೆಡ್ ಬೈ ಎರಡು ಇಂಟು ಎರಡು ಮತ್ತು ಮೈನಸ್ ನಾಲ್ಕು. ಇದನ್ನು ಇಲ್ಲಿ ಸಾಕಷ್ಟು ಕಡೆ ಆ, ಎರಡೆರಡು ಕಡೆ ಏನಾಗಿದೆಪ್ಪ ಅಂದ್ರೆ ಸಂಖ್ಯೆಗಳು ರಿಪೀಟೆಡ್ ಆಗಿರ್ತಿರ್ತವೆ, ಚಿಹ್ನೆಗಳು ರಿಪೀಟೆಡ್ ಆಗಿದ್ದಾವೆ, ಸಂಖ್ಯೆಗಳು ಕೂಡ ರಿಪೀಟ್ ಆಗಿದ್ದಾವೆ. ಹಾಗಾದ್ರೆ ನಾವು ಇದನ್ನು ಸೀರಿಯಲ್ ಆಗಿ ಬಿಡಿಸ್ಕೊತ ಬಂದಾಗ ನೆಕ್ಸ್ಟ್ ಫಸ್ಟ್ಗೆ ಇಲ್ಲೇ ಬಡ್ಕೋ ಬಿಡಿಸ್ಕೊತ ಹೋಗ್ಬಿಡ್ತು ನೋಡ್ರಿ. ಹತ್ತು ಪ್ಲಸ್ ಇದನ್ನ ನಾಲ್ಕನ್ನು ತೆಗಿತೀನಿ, ಯಾಕಂದ್ರೆ ಮೊದಲ ಡಿವೈಡೆಡ್ ಬೈ ಬಿಡಿಸ್ಬಿಡ್ತೀನಿ. ಎರಡು ಎರಡಲೇ ನಾಲ್ಕು, ಹೌದಾ? ಹಾಗಾದ್ರೆ ಇಲ್ಲಿ ಎಷ್ಟು ಬರ್ಬೇಕು? ಎರಡು ಬರ್ಬೇಕಾ? ಎರಡು. ಅಂದರೆ ಇದನ್ನು ಡಿವೈಡೆಡ್ ಬೈ ಮಾಡಿದಾಗ ನಾಲ್ಕನ್ನ ಎರಡರಲ್ಲಿ ಭಾಗ ಕಟ್ ಮಾಡಿದಾಗ ಎರಡು ಬರ್ತದೆ. ನೆಕ್ಸ್ಟ್ ಮೈನಸ್ ಮೂರಿದೆ, ಮೂರು ಇಂಟು ಎರಡಿದೆ ಪ್ಲಸ್ ಇದನ್ನ ಡಿವೈಡೆಡ್ ಬೈ ಮಾಡಿಬಿಡ್ತು ನೋಡ್ರಿ. ಎರಡು ಎರಡಲೇ ಎಷ್ಟಪ್ಪ ಅಂದ್ರೆ ಇಲ್ಲಿ ನಾಲ್ಕು, ಎರಡು ಎರಡಲೇ ನಾಲ್ಕು, ಏ ಸಾರಿ, ಹಾಂ ಎರಡನ್ನ ಎರಡು ಎರಡಲೇ ನಾಲ್ಕು ಅಂದ್ರೆ ಎರಡು ಬರೀಬೇಕು ಇಲ್ಲಿ. ಹ್ಞೂ ಡಿವೈಡೆಡ್ ಬೈ ಮಾಡಿದಾಗ ಎಷ್ಟು ಬರಬೇಕು? ಎರಡು. ಎರಡನ್ನ ಎರಡು ಎರಡಲೇ ನಾಲ್ಕು ಅಂದ್ರೆ ಎರಡು ಇಂಟು ಎಷ್ಟಿದೆ ನೋಡ್ರಿ ಅದು ಮುಂದೆ ಎರಡು ಮೈನಸ್ ನಾಲ್ಕು. ಒಂದನೇ ಸ್ಟೆಪ್ ನಾನು ಇಲ್ಲಿ ಬರ್ಕೊಳ್ಳಿಲ್ಲ, ಒಂದನೇ ಸ್ಟೆಪ್ನ ಬಿಡಿಸಿದ್ದೀನಿ. ಇನ್ನು ನೆಕ್ಸ್ಟ್ ಇಂಟು ಮಾಡ್ಬೇಕೀಗ. ಇಂಟು ಎಲ್ಲೆಲ್ಲದವು ಅವಕ್ಕನ್ನ ಇಂಟುನ ಮಾಡ್ಕೋತಾ ಬರ್ರಿ. ಇಂಟು ಏನೇನು ಕಂಡು ಬರ್ತವೆ? Ten plus two minus three ಇದೆ, ಆ್ಯಸ್ it is ಇರಲಿ.
ಟೂ ಇದೆ. ಆ, ಇಲ್ಲಿ ಇಂಟು ಮಾಡಿಬಿಡ್ತೀವಿ ನೋಡ್ರಿ. ಇಲ್ಲಿ ಇಂಟು ಇದೆಯಲ್ಲ, ಟೂ ಇದೆ. ಮೂರು ಎರಡೇ ಎಷ್ಟಪ್ಪ ಅಂದ್ರೆ ಆರು ಬರೆದು ಬಿಟ್ರಿ. ಹ್ಞೂ ಇಂಟು ಮಾಡಿರಿ. ಇಲ್ಲಿ ಇಂಟು ಅದಲ್ಲ, ಇದನ್ನ ಇಂಟು ಮಾಡಿರಿ. ಪ್ಲಸ್ ಎರಡು ಎರಡೇ ಎಷ್ಟಪ್ಪ ಅಂದ್ರೆ ನಾಲ್ಕು. ಇದು ಮುಂದೆ ಮೈನಸ್ ನಾಲ್ಕಿದೆ. ಒಂದು ಪ್ಲಸ್ ನಾಲ್ಕು ಒಂದು ಮೈನಸ್ ನಾಲ್ಕು ಇತ್ತಪ್ಪ ಅಂದ್ರೆ ಗೆಟ್ ಕ್ಯಾನ್ಸಲ್ನ ಮಾಡಿರಿ. ಒಂದು ಪ್ಲಸ್ ನಾಲ್ಕು ಒಂದು ಮೈನಸ್ ನಾಲ್ಕು ಇತ್ತಪ್ಪ ಅಂದ್ರೆ ಗೆಟ್ ಕ್ಯಾನ್ಸಲ್ ಮಾಡಿರಿ. ನೆಕ್ಸ್ಟ್ ಹತ್ತು ಒಂದು ಎರಡು ಕೂಡಿಸ್ರಿ, ಎಷ್ಟಪ್ಪ ಅಂದ್ರೆ ಹನ್ನೆರಡು ಮೈನಸ್ ಆರು ಇದೆ. ಮುಂದೆ ಹನ್ನೆರಡರಾಗ ಆರು ಕಳೀರಿ, ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಕಳಿಬೇಕು. ಹನ್ನೆರಡರಾಗ ಆರು ಕಳೆದ್ರೆ ಆರು. ರೈಟ್ ಆನ್ಸರ್ ಎಲ್ಲಿದೆ? ಆಪ್ಷನ್ ಸಿ ಎಲ್ಲಿದೆ. ಹ್ಞೂ ನೀವು ನಾವು ಮಾಡಿದ್ದಂಗೆ ಮಾಡ್ಬೇಕಂತೇನಿಲ್ಲ. ನಿಮ್ಗೆ ಇನ್ನೂ ಆ, ಇಲ್ಲಿ ಮತ್ತೆಲ್ಲೆಲ್ಲ ಕಡೆ ಕ್ಯಾನ್ಸಲ್ಸ್ಗಳನ್ನ ಮಾಡ್ತಿರ್ತಾರೆ ಅಥವಾ ಒಂದೊಂದು ಸ್ಟೆಪ್ಗಳನ್ನು ಇನ್ನೂ ಹೆಚ್ಚಿಗೂ ನಾನು ತಿಳಿಲಿ ಅಂತೇಳಿ ಸ್ಟೆಪ್ಗಳನ್ನ ಬಿಡಿಸ್ಕೊತಾ ಹೊಂಟಿದ್ದೀನಿ ಅಷ್ಟೇ. ಹ್ಞೂ ಇನ್ನೂ ಶಾರ್ಟ್ಕಟ್ ಆಗಿ ಕ್ವಶನ್ಸು ನಿಮ್ಗೆ ನಿಮ್ಮದೇ ಆದಂಥ ಮೆಥಡ್ನಲ್ಲಿ ಕೂಡ ಬಿಡಿಸ್ಕೋಬೋದು. ಒಟ್ಟು ಫೈನಲ್ ಆನ್ಸರ್ ಎಷ್ಟು ಬರ್ಬೇಕಪ್ಪ ಅಂದ್ರೆ ನೀವು ಯಾವುದೇ ಥರ ಮಾಡಿದ್ರು ಆನ್ಸರ್ ಸಿಕ್ಸ್ ಬರಲೇಬೇಕು ಈ ಕ್ವಶನ್ಸ್ಗೆ. ಈ ಥರ ಸಿಂಪ್ಲಿಫಿಕೇಷನ್ಸ್ ಲೆಕ್ಕಗಳು ಇನ್ನೂ ಸಾಕಷ್ಟು ಕ್ವಶನ್ಸ್ಗಳಿದಾವೆ. ವಿಡಿಯೋನ ಎಂಡ್ ತನಕ ನೋಡ್ಕೋತಾ ಬರ್ರಿ. ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಹಾಂ ಟೂ ಪಾಯಿಂಟ್ ಫೈವ್. ಇಲ್ಲಿ ಎಲ್ಲ ಥರ ಕ್ವಶನ್ಸ್ಗಳನ್ನ ಹಾಕೊಂಡಿದ್ದೀನಿ. ಪಾಯಿಂಟ್ ಮ್ಯಾಗ ಒಂದು ಒಪ್ಪ ಅಂದ್ರೆ ಸರ್ ಇದನ್ನ ಹೆಂಗೆ ಭಾಗಾಕಾರ ಮಾಡ್ಬೇಕು? ಇಲ್ಲಿ two point five divided by zero point five ಅನ್ನ into zero point one minus zero point zero five ಅನ್ನ ಸರಳೀಗೊಳಿಸಿದಾಗ ಆನ್ಸರ್ ಎಷ್ಟು ಬಂದಿದೆ ನೋಡ್ರಿ. ಎರಡು ಸಾವಿರದ ಐದರಲ್ಲಿ ಕ್ವಶನ್ಸ್ನ ಕೇಳಿದಾನೆ. ಈ ಥರ ಬಂದಾಗ ಇಲ್ಲಿ ನೋಡ್ರಿ, ಟೂ ಪಾಯಿಂಟ್ ಫೈವ್ ಐತೆ, ಅದು two point five divided by zero point five ಐತಿ. ಇಂಟು ಮುಂದೆ ಜೀರೋ ಪಾಯಿಂಟ್ ಒನ್ ಅದ, next minus zero point zero five ಅದ, ಹೌದಿಲ್ಲ? ಹಾಗಾದ್ರೆ ಮೊದಲು ಏನು ಮಾಡಬೇಕು? ಈ ಡಿವೈಡೆಡ್ ಬೈ ಬಿಡಿಸ್ಬೇಕು. ಡಿವೈಡೆಡ್ ಬಿಡಿಸ್ಬೇಕಪ್ಪ ಅಂದ್ರೆ ಇದ್ರ ಆನ್ಸರ್ ಏನು ಬರ್ತದಪ್ಪ ಅಂದ್ರೆ two point five divided by zero point five ಐತಪ್ಪ ಅಂದ್ರೆ ಪಾಯಿಂಟ್ ಒಂದು ಸ್ಥಾನ ಒಂದು ಸ್ಥಾನ ಬಿಟ್ಟಿದೆ ಅಂದರೆ ಇದನ್ನ ಪೂರ್ಣ ಸಂಖ್ಯೆ ಮಾಡ್ಕೋತೀನಿ ನಾವು, ಇಪ್ಪತ್ತೈದು ಮಾಡ್ಕೊಬಿಡ್ತೀನಿ. ಅಂದರೆ ಒಂದು ಸ್ಥಾನ ಏನು ಮಾಡ್ತೀನಿ, ಪಾಯಿಂಟ್ ಮುಂದಕ್ಕೆ ಚಲಿಸ್ತೀನಿ. ಡಿವೈಡೆಡ್ ಬೈ ಇಲ್ಲಿ ಮ್ಯಾಚ್ ಮಾಡ್ಬೇಕಪ್ಪ ಅಂದ್ರೆ ಐದನ್ನು ಒಂದು ಸ್ಥಾನನ ನಾನು ಮುಂದಕ್ಕೆ ಚಲಿಸ್ಬಿಡ್ತೇನೆ. ಅಂದರೆ ಪಾಯಿಂಟ್ ಫೈವ್ ಇದನ್ನ ಪೂರ್ಣ ಸಂಖ್ಯೆದಾಗ ಬರ್ಕೋತೀನಿ ಫೈವ್. ಸರ್ ಮತ್ತು ಪಾಯಿಂಟ್ ಚಲಿಸಿದ್ರಪ್ಪ ಮೇಲೆ ಜೀರೋ ಕೊಡ್ಬೇಕಂತ ಹೇಳ್ತಾರಲ್ರಿ, ಜೀರೋ ಕೊಡ್ತಿದ್ರೆ ಕೊಟ್ಕೋಬೋದು, ಎರಡುನೂರ ಐವತ್ತು ಆಗ್ತದೆ. ಇದನ್ನು ಒಂದು ಸ್ಥಾನ ಬಿಟ್ಟು ಪಾಯಿಂಟ್ನ ಮುಂದಕ್ಕೆ ಚಲಿಸಿದ್ರೆ ಇದು ಐವತ್ತು ಆಗ್ತದೆ. ಮತ್ತು ಅವಾಗ ಜೀರೋ ಜೀರೋನ ತೆಗಿಲೇಬೇಕಾಗ್ತದೆ ನಾವು. ಅವಾಗ ಇದು ಒಂದೇ ಐದು, ಐದು ಐದಲ ಇಪ್ಪತ್ತೈದು. ಆನ್ಸರ್ ಎಷ್ಟು ಬರ್ತೈತೆ ಇದು? ಇಲ್ಲೇ ಡೈರೆಕ್ಟ್ ಮಾಡ್ಬೋದು, ಐದು ಒಂದೇ ಐದು, ಐದು ಐದಲೇ ಇಪ್ಪತ್ತೈದು ಅಂತೇಳಿ. ಅವಾಗ ಪಾಯಿಂಟ್ ಎಲ್ಲಿ ಕೊಡ್ಬೇಕು ಅನ್ನೋದು ಕನ್ಫ್ಯೂಸ್ ಆಗುತ್ತದೆ. ಅದ್ರ ಸಲುವಾಗಿ ಪಾಯಿಂಟ್ ಹಿಂದೆ ತಪ್ಪು ಅಂದ್ರೆ ಅದಕ್ಕೆ ವ್ಯಾಲ್ಯೂ ಇರಂಗಿಲ್ಲ. ಹೀಗಾಗಿ ನಾವು ಇದಕ್ಕೆ ರೈಟ್ ಆನ್ಸರ್ ಏನು ಬಂತು? ಐದು ಬಂತು. ಐದು into zero point one minus zero point zero five ಬಂತು. ಇನ್ನು ಮಲ್ಟಿಪ್ಷನ್ಸ್ನ ಮಾಡಿರಿ. ಮಲ್ಟಿಪ್ಷನ್ಸ್ನ ಮಾಡಿದಾಗ ಎಷ್ಟು ಬರ್ತದೆ? ಐದು ಒಂದಲೇ ಐದು, ಇದು ಜೀರೋ ಪಾಯಿಂಟ್ ಒನ್ ಇರೋದ್ರಿಂದ ಐದು ಒಂದಲೇ ಐದು, point five, zero point five, ಐದು ಇಂಟು ಒಂದು ಅಂದ್ರೆ ಜೀರೋ ಪಾಯಿಂಟ್ ಫೈವ್ ಆಗ್ತದೆ, minus zero point zero five ಅಂದರೆ ಈ ಸಂಖ್ಯೆ ಒಳಗಡೆ ಇದನ್ನು ಕಳೀರಿ. ಕಳಿಬೇಕಪ್ಪ ಅಂದ್ರೆ ಈ ಥರ ಬರ್ಕೋರಿ. ಜೀರೋ ಪಾಯಿಂಟ್ ಜೀರೋ ಫೈವ್ ಒಳಗಡೆ ನಾವೇನು ಕಳಿಬೇಕೀಗ?
ಜೀರೋ ಪಾಯಿಂಟ್ ಜೀರೋ ಫೈವ್ ಒಳಗಡೆ ಈ ಜೀರೋ ಪಾಯಿಂಟ್ ಫೈವ್ನ ಕಳಿಬೇಕು. ಜೀರೋ ಪಾಯಿಂಟ್ ಫೈವ್ನ ಕಳೀರಿ, ಅವಾಗ ಎಷ್ಟು ಬರ್ತದೆ? ಐದು. ನೆಕ್ಸ್ಟ್ ಹತ್ತರಾಗ ಐದು ಕಳೆದ್ರೆ ಐದು, ಒಂದು ಪಾಯಿಂಟ್ನ ಇಲ್ಲಿ ಪಾಯಿಂಟ್ ಕೆಳಗಡೆ ಪಾಯಿಂಟ್, ಹತ್ತರಾಗ ಒಂದು ಕಳೆದ್ರೆ, ಸಾರಿ, ಇದು ಜೀರೋ ಪಾಯಿಂಟ್ ಫೈವ್ ಒಳಗಡೆ ಉಲ್ಟಾ ಕಳೆದ್ರೆ ನೋಡ್ರಿ. ಹ್ಞೂ ಜೀರೋ ಪಾಯಿಂಟ್ ಫೈವ್ ಒಳಗಡೆ ಏನು ಕಳಿಬೇಕಪ್ಪ ಅಂದ್ರೆ ಜೀರೋ ಪಾಯಿಂಟ್ ಜೀರೋ ಫೈವ್ ಕಳಿಬೇಕ್ರಿ. ನೋಡ್ರಿ, ಹತ್ತರಾಗ ಐದು ಕಳೆದ್ರೆ ಮ್ಯಾಲೆ ಏನು ಇರ್ಲಿಕ್ಕೆ ಜೀರೋ, ಹತ್ತರಾಗ ಐದು ಕಳೆದ್ರೆ ಐದು. ನೆಕ್ಸ್ಟ್ ಐದರಾಗ ಒಂದು ಕಳೆದ್ರೆ ನಾಲ್ಕು, ಜೀರೋ ಕೆಳಗಡೆ zero, zero point four five. Zero point four five ಎಲ್ಲಿದೆ ಆಪ್ಷನ್ಸು? ಆಪ್ಷನ್ಸ್ ಎದಲ್ಲಿದೆ ನೋಡ್ರಿ. ರೈಟ್ ಆನ್ಸರ್ ಆಪ್ಷನ್ಸ್ ಒಂದು ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಈ ಥರ ಈ ಕ್ವಶನ್ಸ್ಗಳನ್ನು ಕಳಿಬೇಕು. ಫಸ್ಟ್ಗೆ ಇಲ್ಲಿ ಯಾವುದು ಮೆನ್ಷನ್ ಮಾಡ್ತಾರೆ ಇದರಿಂದ ಇದನ್ನು ಕಳಿಬೇಕು. ಹ್ಞೂ ಕಳೆದಾಗ ಜೀರೋ ಪಾಯಿಂಟ್ ಜೀರೋ ಫೈವ್ ಬರ್ತದೆ. ಓಕೆ, ಇದು ಏನಪ್ಪ ಅಂದ್ರೆ ನೆಕ್ಸ್ಟ್ ಕ್ವಶನ್ಸ್. ಈ ಕ್ವಶನ್ಸ್ನ ನೋಡ್ರಿ, ಇದನ್ನ ನಾವು ಯಾವ ಥರ ಬಿಡಿಸ್ಕೋಬೇಕು? ಆರುನೂರು ಪ್ಲಸ್ ಎಂಬತ್ತು ಡಿವೈಡೆಡ್ ಬೈ ಎರಡು ಮೈನಸ್ ಹತ್ತು ಇಂಟು ಎಂಟು ರ ಬೆಲೆ ಏನು ಅಂತ ಕ್ವಶನ್ಸ್ ಇದೆ. ಇದು ಎರಡು ಸಾವಿರದ ಎಂಟರಲ್ಲಿ ಕೇಳಿದಂಥ ಒಂದು ಕ್ವಶನ್ಸ್. ಹಾಂ, ಇದನ್ನ ನಾವು ಯಾವ ಥರ ಬಿಡಿಸ್ಬೇಕು? ಫಸ್ಟ್ಗೆ ಡಿವೈಡೆಡ್ ಬೈ ಬಿಡಿಸ್ಬೇಕು. ಆರುನೂರು ಇದೆ, ಆರುನೂರು ಪ್ಲಸ್ ಎರಡನ್ನ ಎಂಬತ್ತಕ್ಕೆ ಭಾಗಾಕಾರ ಮಾಡಿದಾಗ ಎಷ್ಟು ಬರ್ತದೆ? ನಲ್ವತ್ತು ಬರ್ತದಾ? ನಲ್ವತ್ತು ಬರ್ತದೆ. ಸರ್ ಹೆಂಗೆ ಬರ್ತದೆ ನಲ್ವತ್ತು? ಎಂಬತ್ತನ್ನ ನೀ ಎರಡರಲ್ಲೇ ಭಾಗಾಕಾರ ಮಾಡ್ಬೇಕು. ಎರಡು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಎಂಟು ಅಂತ ಕರಿತೀವಿ. ಜೀರೋ ಜೀರೋ, ಈ ಜೀರೋನ ಇಲ್ಲಿ ಕೆಳಗೆ ಇಳಿಸಿರಪ್ಪ ಅಂದ್ರೆ ಈ ಜೀರೋನ ಕೊಡ್ಬೇಕು. ಅಂದರೆ ಎಂಬತ್ತರ ಅರ್ಧ, ಎಂಬತ್ತರ ಅರ್ಧ ಎಷ್ಟು? ನಲ್ವತ್ತು. ಹಾಗಾದ್ರೆ ನಲ್ವತ್ತು ಮೈನಸ್ ಎಷ್ಟಿದೆ ಅದು ಮುಂದೆ? ಹತ್ತಿದೆ, ಹತ್ತು. ಹತ್ತು ಬರದಾರ ಬರೀರಿ, ಇಲ್ಲಿಕಪ್ಪ ಅಂದ್ರೆ ಇವು ಇನ್ನೊಂದು ಸ್ಟೆಪ್ನ ಬರಿಬೇಕಾಗ್ತೈತಿ. ಈಗ ಮತ್ತೆ ಹತ್ತು ಇಂಟು ಎಂಟು ಬರೀರ್ಲಿಕ್ಕಂದ್ರೆ ಡೈರೆಕ್ಟ್ ಹತ್ತು ಎಂಟ್ಲಿ ಎಂಬತ್ತಂತ ಕೂಡ ಬರಿಬೋದಾಗಿತ್ತು. ನಾವು ಒಂದು ಸ್ಟೆಪ್ನ ಹೆಚ್ಚಿಗೆ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಗುಣಾಕಾರ ಮಾಡಬೇಕು. ಈ ಆರುನೂರು ಒಂದು ನಲ್ವತ್ತೆರಡು ಕೂಡಿಸ್ಬಿಟ್ರಿ ಇಲ್ಲಿ ಆರುನೂರ ನಲ್ವತ್ತು ಮೈನಸ್ ಹತ್ತೆಂಟ್ಲೆ ಎಂಬತ್ತು ಅಂತೇಳಿ ಕರಿತೀವಿ, ಹತ್ತೆಂಟು ಎಂಬತ್ತು. ಇನ್ನು ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಕಳೀತದೆ. ಆರುನೂರ ನಲ್ವತ್ತರ ಒಳಗಡೆ ಈ ಎಂಬತ್ತನ್ನ ಕಳೀರಿ, ಎಷ್ಟು ಬರ್ತದಪ್ಪ ಅಂದ್ರೆ ಐದುನೂರ ಅರವತ್ತು ರೂಪಾಯಿ ಬರ್ತದೆ. ಬೇಕಾದ್ರೆ ಕಳೀರಿ, ಆರುನೂರ ನಲ್ವತ್ತರಾಗ ಈ ಎಂಬತ್ತನ್ನ ಕಳಿಬೇಕು ನೋಡ್ರಿ. ಜೀರೋ ಜೀರೋ ಹದಿನಾಲ್ಕರಾಗ ಎಂಟು ಹೋದ್ರೆ ಆರ, ಒಂದು ಕೈಲ ಆರಾಗ ಒಂದು ಹೋದ್ರೆ ಐದು, ಐದುನೂರ ಅರವತ್ತು ಬರ್ತದೆ. ಆಪ್ಷನ್ಸ್ ಡಿ ಎಲ್ಲದಪ್ಪ ಅಂದ್ರೆ ಡಿ ರೈಟ್ ಆನ್ಸರ್ ಆಗ್ತದೆ. ಇದು ಸಿಂಪ್ಲಿಫಿಕೇಶನ್ಸ್ ಒಳಗಡೆ ಈ ಥರ ಲೆಕ್ಕ. ಸರ್ ಇವೆಲ್ಲ ಸಿಂಪಲ್ ಅನ್ಸಕತ್ತವು, ಇದಕ್ಕಿಂತ ಮತ್ತೆ ಇನ್ನೂ ಸ್ವಲ್ಪ ಟಫ್ ಇರಬೇಕು ಕ್ವಶನ್ಸ್ಗಳು ಅಂದರೆ ನೀವು ಇಲ್ಲಿ ನೋಡ್ಬೇಕು. ಎಲ್ಲ ಆವರಣಗಳ ಮೇಲೆ ಈ ಥರ ಕ್ವಶನ್. ನೆಕ್ಸ್ಟ್ ನೆಕ್ಸ್ಟ್ ಇದೆ ಅದು ಎರಡು ಸಾವಿರದ ಅಂದರೆ ಇವು ಎರಡು ಸಾವಿರದ ಹನ್ನೆರಡು ಎಂಟರಾಗ ಈ ಥರ ಸಿಂಪಲ್ ಕ್ವಶನ್ಸ್ನ ಬರ್ತಿದ್ರು. ಇತ್ತೀಚೆಗೆ ಸ್ವಲ್ಪ ಡಿಫಿಕಲ್ಟ್ ಕೊಡ್ತಾರೆ ಎಲ್ಲ ಆವರಣಗಳು. ನೆಕ್ಸ್ಟ್ ಇದಾವೆ ಕ್ವಶನ್ಸು. ಸರ್ ಹನ್ನೆರಡು ಮೈನಸ್ ಎಂಟು ಡಿವೈಡೆಡ್ ಬೈ ನಾಲ್ಕು ಪ್ಲಸ್ ಮೂರು ಇಂಟು ಎರಡು, ಇದನ್ನು ಸರಳೀಕರಿಸಿದಾಗ ಇದರ ಬೆಲೆ ಏನಾಗ್ತದೆ? ಬೆಲೆ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಹನ್ನೆರಡು ಹನ್ನೆರಡು ಇದೆ, ಹನ್ನೆರಡು ಬರ್ಕೋತಾ ಇದ್ದೀನಿ, ಮೈನಸ್ ಇದೆ. ನೆಕ್ಸ್ಟ್ ಇಲ್ಲಿ ಭಾಗಾಕಾರ ಇದೆ, ಭಾಗಾಕಾರ ಮಾಡ್ತೀನಿ. ನಾಲ್ಕು ಎರಡಲೇ ಎಂಟು ಅಂತ ಕರಿತೀರಿ, ಅದ್ರ ಆನ್ಸರ್ ಎಷ್ಟು ಬರ್ತೈತಿ ಇಲ್ಲಿ? ಎರಡು ಬರ್ತದೆ. ಎರಡು ಪ್ಲಸ್ ಏನಪ್ಪ ಅಂದರೆ ಮೂರು ಇಂಟು ಎರಡಿದೆ. ಡೈರೆಕ್ಟ್ ಹನ್ನೆರಡು ಮೈನಸ್ ಎರಡು ಪ್ಲಸ್ ಮೂರು ಎರಡೇ ಎಷ್ಟಪ್ಪ ಅಂದ್ರೆ ಆರು. ಓಕೆ, ಇನ್ನು ನೆಕ್ಸ್ಟ್ ಪ್ಲಸ್ ಪ್ಲಸ್ಗಳನ್ನು ಕೂಡಿಸ್ತೀನಿ. ಹನ್ನೆರಡು ಪ್ಲಸ್ ಆಗಿದೆ, ಇದು ಆರು ಪ್ಲಸ್ ಇದೆ. ಹನ್ನೆರಡು ಒಂದು ಆರು ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ ಹದಿನೆಂಟು, ಮೈನಸ್ ಎರಡಿದೆ ಎರಡು. ಹದಿನೆಂಟರಾಗ ಎರಡು ಕಳೀರಿ ಹದಿನಾರು. ಹಾಗಾದರೆ ರೈಟ್ ಆನ್ಸರ್ ಏನು ಬರಬೇಕು ಈಗ? ಆಪ್ಷನ್ ಸಿ ಹದಿನಾರು ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಈ ಥರ ನೀವು ಬಿಡಿಸೋ ಸ್ಟೆಪ್ಗಳನ್ನು ನೀವು ಹಿಂಗೆ ಬಿಡಿಸ್ಕೋಬೇಕಂತೆಲ್ಲ ಡೈರೆಕ್ಟಾಗಿ ಇಲ್ಲ ನಾನು ಇಲ್ಲಿ ಮೂರು ಎರಡೇ ಆರು ಈ ಸ್ಟೆಪ್ನ ಮತ್ತೆ ಬರ್ಕೋ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಇಲ್ಲೇ ಒಂದು ಸತ ಗುಣಿಸ್ಕೊಂಡ್ಬಿಡ್ಬೇಕು, ಮೂರು ಎರಡೇ ಆರಂತೆ. ಒಂದೊಂದು ಸ್ಟೆಪ್ಗಳನ್ನು ನಿಮ್ಗೆ ಈಸಿ ಆಗಲಿ ಅಂತೇಳಿ ಸ್ಟೆಪ್ಗಳನ್ನ ಹೆಚ್ಚು ಬರೆಯತ್ತೀನಿ ನಾನು. ಇಲ್ಲಿಕಪ್ಪ ಅಂದ್ರೆ ಇನ್ನೂ ಶಾರ್ಟ್ಕಟ್ಟಾಗಿ ಸ್ಟೆಪ್ಗಳನ್ನು ಬರಿಬೋದು. ಈ ಲೆವೆಲ್ಗೆ ಏನಾಗಿರ್ತದಪ್ಪ ಅಂದ್ರೆ ನೀವು ಹಿಂಗೆ ಬಿಡಿಸಿದ್ರೇ ತಿಳಿತಿರ್ತಾವ ಅಂತೇಳಿ ಸ್ಟೆಪ್ಗಳನ್ನು ಹೆಚ್ಚಿಗೆ ನಾನು ಹೇಳ್ತಿರ್ತೀನಿ ಅಷ್ಟೇ. ಇದು ಒಂದೇ ಚಾಪ್ಟರ್ನ ಸ್ಟೆಪ್ಗಳದು, ಉಳಿದಿದ್ದೆಲ್ಲ ಚಾಪ್ಟರ್ಗಳನ್ನು ಓನ್ಲಿ ಟ್ರಿಕ್ಸ್ಗಳನ್ನು ಹೇಳ್ಕೊತ ಹೇಳಿದ್ದೀನಿ, ಬೇಕಾದ್ರೆ ಚೆಕ್ ಮಾಡಿಕೊಡ್ರಿ. ನೆಕ್ಸ್ಟ್ ಹಾಂ ಇಲ್ಲಿದೆ ನೋಡ್ರಿ. ಇಲ್ಲಿ ಏನಿದೆ, ಎಲ್ಲ ಆವರಣಗಳಿದಾವೆ ಇಲ್ಲಿ. ಹ್ಞೂ ಅಲ್ಪ ಆವರಣ ಇದೆ, ಪುಷ್ಪ ಆವರಣ ಇದೆ, ಚೌಕ ಆವರಣ ಇದೆ. ಹ್ಞೂ ಇವೆಲ್ಲ ಇಟ್ಕೊಂಡು ಕ್ವಶನ್ಸ್ನಾಗ ಏನಪ್ಪ ಅಂದ್ರೆ ನಾವು ಯಾವ ಥರ ಬಿಡಿಸ್ಬೇಕು, ಇದನ್ನು ಕ್ಯಾಲ್ಕುಲೇಷನ್ಸ್ ಮಾಡಿದಾಗ ಆನ್ಸರ್ ಏನು ಬರ್ತದೆ ಚೆಕ್ ಮಾಡೋಣ. ಫಸ್ಟಿಗೆ ಏನು ಬಿಡಿಸ್ಬೇಕಪ್ಪ ಅಂದ್ರೆ ಆವರಣನ ಬಿಡಿಸ್ಬೇಕು. ಫಸ್ಟಿಗೆ ಆವರಣ ಬಿಡಿಸ್ಬೇಕಪ್ಪ ಅಂದ್ರೆ ಕೊಟ್ಟಂಥದ್ದು ಏನೈತಿ ಅದನ್ನು ಆ್ಯಸ್ it ಈಸ್ನ ಬರ್ಕೊಂಡ್ಬಿಡ್ತೀನಿ ಹೊಳ್ಳಿ. ಇಪ್ಪತ್ನಾಲ್ಕು ಪ್ಲಸ್ ಚೌಕಾವರಣ ಆರಿದೆ, ಮೈನಸ್ ಇದು ಪುಷ್ಪಾವರಣ ಎಷ್ಟಿದೆ ಐದು, ಮೈನಸ್ ಏನಿದೆಪ್ಪ ಅಂದ್ರೆ ಎರಡಿದೆ. ಆವರಣನ ಬಿಡಿಸ್ತೀನಿ. ಆವರಣನ ಬಿಡಿಸಿದಾಗ ಇಲ್ಲಿ ನಾಲ್ಕು ಮೈನಸ್ ಮೂರಿದೆ, ನಾಲ್ಕರ ಮೂರು ಕಳೀರಿ ಒಂದು ಅಂತ ಕೊಟ್ಟಿದ್ದಾನೆ, ಒಂದು ಅಂತ ಕೊಟ್ಟಿದ್ದಾನೆ. ಇಲ್ಲಿ ಏನೂ ಇರ್ಲಿಕ್ಕಪ್ಪ ಅಂದ್ರೆ ಗುಣಾಕಾರ ಚಿಹ್ನೆ ಇರ್ತದೆ, ಒಂದು ಅಂತ ಬರ್ಕೊರಿ. ಇಲ್ಲಿ ಆವರಣ ಇಲ್ಲಿ ಏನೂ ಇರ್ಲಿಕ್ಕಂದ್ರೆ ಗುಣಾಕಾರ ಇರ್ತದೆ, ಒಂದು. ನೆಕ್ಸ್ಟ್ ಪುಷ್ಪಾವರಣ, ಲಾಸ್ಟ್ಗೆ ಚೌಕಾವರಣ. ಇನ್ನು ನೆಕ್ಸ್ಟ್ ಗುಣಿಸ್ರಿ. ಇದನ್ನು ಪುಷ್ಪಾವರಣನ ಬಿಡಿಸ್ಬೇಕಾಗ್ತದೆ. ಇಪ್ಪತ್ನಾಲ್ಕು ಪ್ಲಸ್ ಸಿಕ್ಸ್ ಮೈನಸ್ ಇಲ್ಲಿ ಎರಡು ಒಂದಲೇ ಎರಡು ಹಾಕದ ಐದು ಮೈನಸ್ ಎರಡು ಒಂದಲೇ ಇದೇನು ಎರಡು. ಓಕೆ, ಇನ್ನು ಆವರಣ ಟೋಟಲ್ ಆಗಿ ಇದನ್ನು ಏನು ಮಾಡಪ್ಪ ಅಂದ್ರೆ ಆನ್ಸರ್ಸ್. ಹಾಂ ಇಲ್ಲಿ ಏನು ಮಿಸ್ಟೇಕ್ ಆಗಿದೆ ಸರಿಯಾಗಿ ಅಬ್ಸರ್ವ್ ಮಾಡಿದಾಗ ಇಲ್ಲಿ ಏನಾಗ್ತಾ ಇಲ್ಲಪ್ಪ ಅಂದ್ರೆ ಇಲ್ಲಿ ನೋಡ್ರಿ ಆರು ಆಗ ಮೈನಸ್ ಆಗನ ಇಲ್ಲಿ ಅಲ್ಪಾವರಣ ನಾನು ಏನಾಕಿಲ್ಲ, ಪುಷ್ಪಾವರಣ ನಾನು ಹಾಕೇ ಇಲ್ಲ, ಅದೊಂದು ಅಬ್ಸರ್ವ್ ಮಾಡಿರಿ. ಇವಾಗ ಇದನ್ನು ಬಿಡಿಸ್ರಿ ಮೊದಲು. ಐದರಾಗ ಎರಡು ಕಳೀರಿ ಎಷ್ಟಪ್ಪ ಅಂದ್ರೆ ಐದರಾಗ ಇದನ್ನು ತೆಗೀರಿ, ಇದನ್ನು ಚೌಕಾವರಣ ಐದರಾಗ ಎರಡು ಕಳೀರಿ, ಇಲ್ಲಿ ಆರಿದೆ. ನೆಕ್ಸ್ಟ್ ಐದರಾಗ ಎರಡು ಕಳೆದ್ರೆ ಎಷ್ಟಪ್ಪ ಅಂದ್ರೆ ಮೂರು. ಅವಾಗ ಈ ಚೌಕಾವರಣ ಹಾಕ್ರಿ. ನೆಕ್ಸ್ಟ್ ಇಪ್ಪತ್ನಾಲ್ಕು ಪ್ಲಸ್ ಆರ ಮೂರು ಕಳೆದ್ರೆ ಎಷ್ಟಪ್ಪ ಅಂದ್ರೆ ಮೂರು ಬರ್ತದೆ. ಇನ್ನು ಚೌಕಾವರ್ಣನ ಹೋಯ್ತು, ಇಪ್ಪತ್ನಾಲ್ಕು ಒಂದು ಮೂರು ಕೂಡಿಸಿದ್ರೆ ಇಪ್ಪತ್ತ ಏಳು ಬರ್ತದೆ. ಈಗ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಡಿ ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ ಎಲ್ಲೋ ಒಂದೊಂದು ಕಡೆ ನಾವು ಏನಾದರೂ ಆ ಒಂದು ಆವರಣ ಮಿಸ್ ಮಾಡಿಬಿಟ್ಟಪ್ಪ ಅಂದ್ರೆ ಅವು ಏನಾಗ್ತದಪ್ಪ ಅಂದ್ರೆ ಲೆಕ್ಕನೇ ವೇರಿಯೇಷನ್ಸ್ ಆಗ್ಬಿಡ್ತದೆ. ಸರ್ ನಿಮ್ಗೆ ಗೊತ್ತಾಗಲಿಲ್ಲ. Next questions, ಹಾಂ, ಕ್ವಶನ್ಸು ಈ ಥರ ಇದೆ. ಈ ಕ್ವಶನ್ಸ್ನ ನಾನು ಯಾವ ಥರ ಬಿಡಿಸ್ಕೋಬೇಕು? ಕ್ವಶನ್ಸ್ ಯಾವ ಥರ ಇದಪ್ಪ ಅಂದ್ರೆ ಬಿ ಡಿ ಸಿ ಅಂತಿದೆ, ಹನ್ನೆರಡು ಇಂಟು ಹತ್ತು ಡಿವೈಡೆಡ್ ಬೈ ನೂರ ಇಪ್ಪತ್ತು ಬೈ ಎರಡುನೂರ ನಲವತ್ತು is equal to ಇಲ್ಲಿ ಕ್ವಶನ್ ಮಾರ್ಕ್ ಇದೆ. ಈ ಕ್ವಶನ್ ಮಾರ್ಕ್ನಲ್ಲಿ ಬರಬೇಕಾದಂಥ ಸಂಖ್ಯೆ ಯಾವುದು ಅಂತೇಳಿ ನಮ್ಮ ಕ್ವಶನ್ಸ್ನ ಕೇಳಿದಾರೆ. ಇಂಟು ನೂರ ಇಪ್ಪತ್ತಾದಾಗ ಇಲ್ಲಿ ಯಾವ ಸಂಖ್ಯೆ ಬರಬೇಕು? ಹಾಗಾದರೆ ಇದನ್ನು ನಾನು ಯಾವ ಥರ ಬಿಡಿಸ್ತೀನಪ್ಪ ಅಂದ್ರೆ ಇಲ್ಲಿದಿಲ್ಲ ನೋಡ್ರಿ, ಹನ್ನೆರಡು ಹತ್ತಲೆ ಎಷ್ಟಪ್ಪ ಅಂದ್ರೆ ನೂರ ಇಪ್ಪತ್ತು ಅಂತ ಕರಿತೀವಿ, ಹನ್ನೆರಡು ಹತ್ತು ನೂರ ಇಪ್ಪತ್ತು ಅಂತ ಕರಿತೀವಿ. ಡಿವೈಡೆಡ್ ಬೈ ಇದು ಈ ಥರ ಇದೆ, ಕ್ಯಾನ್ಸಲ್ ಮಾಡಿಬಿಡ್ತೀನಿ, ಇದೊಂದು ಜೀರೋ ಇದೊಂದು ಜೀರೋ ತೆಗಿತೀನಿ, ಹನ್ನೆರಡು ಒಂದಲೇ ಹನ್ನೆರಡು, ಹನ್ನೆರಡು ಎರಡು ಇಪ್ಪತ್ನಾಲ್ಕು. ಹಾಗಾದ್ರೆ ಇದು ಆನ್ಸರ್ ಎಷ್ಟು ಬರ್ತೀವಿ? ಒನ್ ಬೈ ಟೂ ಬರ್ಬೇಕಾ? One by two is equal to ಇಲ್ಲೊಂದು ಕ್ವಶನ್ ಮಾರ್ಕ್ ಇದೆ, ಇಂಟು ಎಷ್ಟಿದೆಪ್ಪ ಅಂದ್ರೆ ನೂರ ಇಪ್ಪತ್ತು. ಇಲ್ಲಿ ಯಾವ ಸಂಖ್ಯೆ ಬತ್ತಪ್ಪ ಅಂದ್ರೆ ಎರಡು ಏನಾಗ್ತಾವಪ್ಪ ಅಂದ್ರೆ ಸಮ ಆಗ್ತಾವೆ ಅಂದಾಗ ಇಲ್ಲಿ ಡಿವೈಡೆಡ್ ಬೈ ಇದೆ. ಈ ನೂರ ಇಪ್ಪತ್ತು ಈ ಡಿವೈಡೆಡ್ ಬೈ ಚಿಹ್ನೆ ಹೋಗಿ ನಾನು ಇಂಟು ಹಾಕಿಬಿಟ್ನಪ್ಪ ಅಂದ್ರೆ ರೆಸಿಪ್ರೋಕಲ್ ಹಾಕದ ಎರಡು ಮೇಲೆ ಹೋಗ್ತದೆ, ಒಂದು ಕೆಳಗಡೆ ಬರ್ತದೆ. ಹಾಗಾದ್ರೆ ಒಂದು ಕೆಳಗಡೆ ಬಂದರೆ ಎಷ್ಟು ಬಿಟ್ಟರೆ ಎಷ್ಟು, ಅದನ್ನು ಮಲ್ಟಿಪ್ಲಿಕೇಶನ್ಸ್ ಮಾಡೋಕ್ಕಾಗಲ್ಲ. ನೂರ ಇಪ್ಪತ್ತು ಇಂಟು ಎರಡು ಮಾಡಿದಾಗ ಹನ್ನೆರಡು ಎರಡು ಎಷ್ಟಪ್ಪ ಅಂದ್ರೆ ಇಪ್ಪತ್ನಾಲ್ಕು, ಇದೊಂದು ಜೀರೋ ಇದೆ ಜೀರೋ, ಎರಡು ನೂರ ನಲ್ವತ್ತಾಯ್ತು is equal to. ಹಾಗಾದ್ರೆ ಇಲ್ಲಿ ನೂರ ಇಪ್ಪತ್ತೈತಿ, ಯಾವ ಸಂಖ್ಯೆ ಇತ್ತಪ್ಪ ಅಂದ್ರೆ ಎರಡು ನೂರ ನಲ್ವತ್ತಕ್ಕದ. ಸಿಂಪಲ್ ಆಗಿ ನಾವು ಹೇಳ್ಬೋದು, ಇಲ್ಲಿ ಎರಡು ಇರ್ಬೇಕಾಗಿತ್ತು ಅಂತೆ. ಹನ್ನೆರಡು ಏಳು ಇಪ್ಪತ್ನಾಲ್ಕ, ಹನ್ನೆರಡು ಏಳು ಇಪ್ಪತ್ನಾಲ್ಕು, ಒಂದು ಜೀರೋ ಐತೆ ಜೀರೋ, ಎರಡು ನೂರ ನಲ್ವತ್ತು is equal to ಎರಡು ನೂರ ನಲ್ವತ್ತು ಏನಾಗ್ತದಪ್ಪ ಅಂದ್ರೆ ಸಮ ಆಕಿತ್ತು ನನಗೆ. ಹೀಗಾಗಿ ಇಲ್ಲಿರ್ಬೇಕಾದಂಥ ಸಂಖ್ಯೆ ಎರಡು. ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಸರ್ ಇದು ಎರಡು ನೂರ ನಲ್ವತ್ತು ಇದು ಕರೆಕ್ಟ್ ಆಗ್ತದನ್ರಿ. ಇಲ್ಲಿಂತ್ರ ನಾವು ಏನು ಮಾಡ್ಬೋದಪ್ಪ ಅಂದ್ರೆ ಇನ್ನೊಂದು ಸ್ವಲ್ಪ ಓಕೆ, ಇದು ಹೈಲೈಟರ್ ಆಗ್ತದೆ. ಓಕೆ, ಇಲ್ಲಿ ಹಾಂ ಇದು ಎರಡು ನೂರ ನಲ್ವತ್ತು ಇಲ್ಲಿ ಬಂತು. ಓಕೆ ಸರ್, ಇಲ್ಲಿಕಂದ್ರೆ ಇಲ್ಲಿ ನಮ್ಗೆ ಇಲ್ಲಿ ಸದ್ ಇಲ್ಲಿ ಏನೋ ನೂರ ಇಪ್ಪತ್ತೆರಡೇ ಆ ಎರಡು ನೂರ ನಲ್ವತ್ತು ಇಲ್ಲಿ ಎರಡು ಬರಾಕತ್ತ ಅಂತೇಳಿ ನೀವು ಆನ್ಸರ್ ಮಾಡ್ಕೊಂಡ್ರಿ. ಇದನ್ನ ಇಲ್ಲಿ ಎರಡೇ ಬರ್ಬೇಕಂತ ಹೆಂಗೆ ಮಾಡ್ಬೇಕು? ಇವಾಗ ಇಲ್ಲಿ ಎರಡು ನೂರ ನಲ್ವತ್ತಂತೂ ಬಂದಿರ್ತೈತೆ. ಇದು ಈಸ್ಕೊಲ್ ಟು ಎಷ್ಟಿದೆ ಅಲ್ಪ ಅಂದ್ರೆ ಈಸ್ಕೊಲ್ ಟು ಎಷ್ಟಿದೆ ಇಲ್ಲಿ ಎರಡು ನೂರ ನಲ್ವತ್ತು ಬಿಡ್ರಿ, ಈಗ ಎರಡು ನೂರ ನಲ್ವತ್ತು ಬಂದಿರ್ತದೆ. ಹಾಂ, ಈಸ್ಕೊಲ್ ಟು ಎಷ್ಟಿದೆ ನೂರ ಇಪ್ಪತ್ತಿದೆ. ಹಾಗಾದ್ರೆ ಎರಡು ನೂರ ನಲ್ವತ್ತು ಇಷ್ಟೇ ಇರಲಿ. ಈ ಈಸ್ಕೊಲ್ ಟು ಈ ಸೈಡ್ ಬತ್ತಪ್ಪ ಅಂದ್ರೆ ಇದು ಡಿವೈಡೆಡ್ ಬಾಕತ್ತೆ ನೂರ ಇಪ್ಪತ್ತು, ಇದೊಂದು ಇದೊಂದು ಕ್ಯಾನ್ಸಲ್ ಆಗ್ತದೆ. ಹನ್ನೆರಡು ಒಂದು ಹನ್ನೆರಡು, ಹನ್ನೆರಡು ಎರಡು ಇಪ್ಪತ್ನಾಲ್ಕು. ಹಾಗಾದ್ರೆ ಇಲ್ಲಿ ಎಷ್ಟು ಬಂತು? ಎರಡು ಬಂತು. ಹಾಗಾದ್ರೆ ಇಲ್ಲಿ ಇರಬೇಕಾದಂಥ ಸಂಖ್ಯೆ ಏನಾಗಿರ್ತದಪ್ಪ ಅಂದ್ರೆ ಎರಡು ಆಗಿರ್ತದೆ. ಈ ಥರ ಈ ಕ್ವಶನ್ಸ್ಗಳನ್ನು ನಾವೇನು ಮಾಡೋದಪ್ಪ ಅಂದ್ರೆ ಬಿಡಿಸ್ಕೋಬೋದು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಇನ್ನೊಂದು ಕ್ವಶನ್ಸು. ಹಾಂ, ಇಲ್ಲಿ ಆವರಣಗಳಿದಾವೆ. ಈ ಆವರಣಗಳ ಮೇಲಿದ್ದಾಗ ಈ ಸಂಖ್ಯೆನ ನಾವು ಯಾವ ಥರ ಬಿಡು, ಇದು ಯಾವುದಕ್ಕೆ ಸಮಾನ ಅಂತ ಕ್ವಶನ್ಸ್ ಇದೆ. ಹ್ಞೂ ಫಸ್ಟಿಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಆವರಣನ ಬಿಡಿಸ್ಕೋಬೇಕು. ಆವರಣ ಬಿಡಿಸ್ಕೋಬೇಕಪ್ಪ ಅಂದ್ರೆ ಎಲ್ಲ ಚಿಹ್ನೆಗಳನ್ನ ಹಾಗೆ ಹಾಕ್ರಿ. ಚೌಕಾವರಣ, ಪುಷ್ಪಾವರಣ, ಆವರಣ ಬಿಡಿಸ್ತಾ ಇದ್ದೀನಿ. ಎರಡು ಮೂರಲೆ ಆರು ಅಂತ ಕೇಳ್ತೀರಿ, ಇಲ್ಲಿ ಮೂರು ಬಂತು. ಇಲ್ಲಿ ಏನು ಬಂತ್ರಿ? ಮೂರು ಬಂತು. ಇನ್ನು ಇದು ಹೋಯ್ತು. ಇಂಟು ಏನಪ್ಪ ಅಂದ್ರೆ ತ್ರೀ, ಇದು ಪುಷ್ಪಾವರಣ. ಇಂಟು ಎಷ್ಟಿದೆಪ್ಪ ಅಂದ್ರೆ ಟೂ ಇದೆ. ಇದು ಆವರಣ. ನೆಕ್ಸ್ಟ್ ಇದ್ರ ಒಳಗಡೆ ಚೌಕಾವರಣ ಹಾಕ್ತೀನಿ, ಈ ಆವರಣ ತೆಗಿತೀನಿ. ಮೂರು ಮೂರಲೆ ಎಷ್ಟಪ್ಪ ಅಂದ್ರೆ ಒಂಬತ್ತು ಇಂಟು ಎಷ್ಟಿದೆಯಪ್ಪ ಅಂದ್ರೆ ಎರಡು. ಓಕೆ, ಇನ್ನು ಈ ಆವರಣ ತೆಗೆದಾಗ ಒಂಬತ್ತೆರಡೇ ಹದಿನೆಂಟು. ಹಾಗಾದ್ರೆ ಇಲ್ಲಿ ಬರಬೇಕಾದಂಥ ಆನ್ಸರ್ ಏನಪ್ಪ ಅಂದ್ರೆ ಹದಿನೆಂಟು. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಈ ಥರ ಸರಳೀ ಸರಳೀಕರಣ ಒಳಗಡೆ ಮತ್ತು ಸಿಂಪ್ಲಿಫಿಕೇಶನ್ ಕ್ವಶನ್ಸ್ ಒಳಗಡೆ ನಿಮ್ಮ ಕ್ವಶನ್ಸ್ಗಳು ಬರ್ತಿರ್ತವೆ. ಈ ಕ್ವಶನ್ಸ್ಗಳನ್ನ ಸಾಕಷ್ಟು ಏನು ಮಾಡಿದ್ದೀನಪ್ಪ ಅಂದ್ರೆ ಹೇಳ್ತೀನಿ. ಇನ್ನೂ ಒಂದಿಷ್ಟು ಕ್ವಶನ್ಸ್ಗಳನ್ನ ಏನು ಮಾಡ್ತೀನಪ್ಪ ಅಂದ್ರೆ ಇನ್ನೊಂದು ವಿಡಿಯೋಗಳಲ್ಲಿ ಬಿಡಿಸಿ ಹಾಕ್ತಿರ್ತಾನೆ. ಒಂದು ಐ ಎಂಟು ಅಥವಾ ಹತ್ತು ಕ್ವಶನ್ಸ್ಗಳನ್ನ ಮಾತ್ರ ಒಂದೊಂದು ವಿಡಿಯೋ ಒಳಗಡೆ ಅಪ್ಲೋಡ್ ಮಾಡ್ತಿರ್ತಿರ್ತಾನೆ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಕ್ವಶನ್ಸ್ಗಳು ಏನಾಗ್ತವಪ್ಪ ಅಂದ್ರೆ ಸೀರಿಯಲ್ ಆಗಿ ಸಿಗ್ತಾವೆ. ಇವೆಲ್ಲ ನೋಡ್ರಿ, ಅಫಿಷಿಯಲ್ ಕ್ವಶನ್ಸ್ಗಳೇ ನಿಮ್ಗೆ ಎಕ್ಸಾಮ್ಗಂತೂ ಹೆಲ್ಪ್ ಆಗ್ತವೆ. ಇನ್ನೂ ಮಾಡಲು ಸಾಕಷ್ಟು ಕ್ವಶನ್ಸ್ಗಳನ್ನು ಬಿಡಿಸುವುದು.